ಹೆಂಗಸ್ಗಳಿಗೆ ಟಿಕೆಟ್ ಕೊಟ್ಬಿಟ್ಟು ಗಂಡಸ್ಗಳಿಗೆ ಕೊಡ್ಲಿಲ್ಲ. ಈಗ ಗಂಡದಿರ್ ಬಿಟ್ಬಿಟ್ಬಿಟ್ಟು ನಾವ್ ಹಿಂಗೆ ತಿರುಗಬೇಕು, ಅದು ಬೇಜಾರು ನಂಗೆ. ಗಂಡ ಹೆಂಡ್ತಿರ್ಗೆ ಇಬ್ರಿಗೂ ಕೊಡ್ಬೇಕಾಗಿತ್ತು. ಈಗ ಪರೈದ ಹೋಯ್ತಾಳ, ಆ ಮನೇಲಿ ಬಾಯ್ ಬಡ್ಕೊಳ್ಳೋದ. ಸಿದ್ದರಾಮಯ್ಯ ಸರಿ ಇವತ್ತು ಮಾತಾಡೋ ಅಂತ ಹೋದಿ ಬಿಡದೆ ಹೋದ್ರು. ಸಾಹೇಬ್ರ ಮುಂದೆ ಮಾತಾಡಿನು.
ಕರೆಕ್ಟ್ ಹೇಳ ಸರಿ ಕಣ್ಬಿಡಪ್ಪ.
ಅವರು ಗಂಡಸ್ರಿಗೆ ಎಷ್ಟು ಬೆಲೆ ಇದೆ, ಒಂದು ಗಂಡು ಮಗ ಅಂದ್ಬಿಟ್ರೆ ಎಷ್ಟು ಮರ್ಯಾದೆ ಇದೆ. ನಮ್ಮ ಹೆಣ್ಮಕ್ಳು ಬುಡ್ ಮೆತ್ಕೊಂಡು ಬೇಜಾರ ಬೇಡಿ, ಮೆತ್ಕೊಂಡು ಈ ಬ್ಯಾಗ್ ಎರಿಕ ಹೊಂಟಾರ. ಗಂಡಸ್ರುಗಳ ಮರ್ಯಾದೆ ಏನ ಅಂತಲ್ಲಿ ಕೂತ್ಕೊಂಡು ಬೀಡಿ ಸೇಯ್ತಾರ. ಇದು ತಪ್ಪು ಮಾಡಾಕ್ಬಿಟ್ರು ಸಾಹೇಬ್ರು. ನನ್ನ ಹಾ ಅವನು ಮನೇಲಿ ಎಡ್ತಿ ಮಡಗ್ಬಿಟ್ಟು ದುಡ್ಕ ಬಂದು ಹಾಕ ಗಂಡಸು ಒಂದು ಪ್ಯಾಂಟ್ ಇಕ್ಕಂದು ಒಂದು ಭತ್ತ ಉಟ್ಕೊಂಡ್ರೆ ಅವ್ನಿಗೆ ಮರ್ಯಾದೆ ಅದ. ನಮ್ಗೆ ಮರ್ಯಾದೆ ಇರಲ್ಲಮ್ಮ, ಹೆಣ್ಣು ಬುಂಡೆ. ಅದಕ್ಕೆ ನಮ್ಮ ಸಾಹೇಬ್ರಿಗೆ ಬಿಡದೆ ಹೋಗ್ಬಿಟ್ರು ಪೊಲೀಸ್ನವ್ರನ್ನೆಲ್ಲರೂ ಒಗರ್ದಿ ಬುಟ್ಟಿರ ಇವತ್ತು ಮಾತಾಡಿನು ಕಣಮ್ಮ. ಅಯ್ಯೋ ಅದ್ಯಾಕೆ ಬೇಡ, ಕೊಡ್ಬಿಡು ಸಾಹೇಬ್ರು, ಗಂಡಸ್ರಿಗೂ ಕೊಡ್ಲಿ. ಈಗ ಸಾಹೇಬ್ರು ಇಳಿಯೋ ಗಂಟ ಗಂಡಸ್ರಿಗೂ ಕೊಡ್ಲಿ. ಆಗ ಅವರು ದೇವಸ್ಥಾನಕ್ಕೆ ಹೋಗೋದು, ಗಂಡದಿರು ಮನೇಲಿರೋದು. ಯಾವ ಬೆಟ್ಟ ನೋಡು, ಯಾವ ಆಸ್ಪತ್ರೆ ನೋಡು, ಯಾವ ಇದೆ ನೋಡು, ಬರೀ ಹೆಂಗಸ್ಗಳೇ.
ದೇವಸ್ಥಾನಕ್ಕೆ ಹೋಯ್ತೀನಿ, ಮಣ್ಲಿರೋ ನೀನು.
ಮನೇಲಿರೋ ನೀನು ಪಾತ್ರ ಬೆಳಿಕಂದು ನಾವು ದೇವಸ್ಥಾನಕ್ಕೆ ಹೋಯ್ತೀವಿ.
ಮಣ್ಲಿರೋ. ದೇವಸ್ಥಾನಕ್ಕೆ ಹೋಯ್ತೀವಿ.
ನಾನು ನಾಲ್ಕು ಜನ ಸೊಸರು ತಂದಿನಿ, ಕಟ್ಟಾಳ್ತೀನಿ.